ಇಂಚಿಗೆರೆ ಅಧ್ಯಾತ್ಮ ಸಂಪ್ರದಾಯದ ಚಿನ್ಮಯ ಜ್ಞಾನಿಗಳಾಗಿರ್ತಕ್ಕಂತಹ ದತ್ತಾತ್ರೇಯ ಅವತಾರಿಕರಾಗಿ ಜಗದೊಳಗೆ ಅಸಂಖ್ಯಾತ ಭಕ್ತರನ್ನು ಉದ್ಧಾರ ಮಾಡಿ ಇಂಚಿಗೇರಿ ಮಹಾಪೀಠದ ಅಧಿಪತಿಗಳಾಗಿ ಸೊಲ್ಲಾಪುರದ ನೆಹರು ನಗರದಲ್ಲಿ ಗಿರಿರಾಜ ಮಂದಿರ ಮಠವನ್ನು ಸ್ಥಾಪಿಸಿಕೊಂಡು ಕೋಟ್ಯಾದಿ ಅವಧಿಯೊಳಗೆ ಸದ್ಭಕ್ತರನ್ನು ಉದ್ಧಾರಗೈದು ನಾಮಾಮೃತ ಉಪದೇಶವನ್ನು ಕೊಟ್ಟು ಹಗಲಿರುಳು ಅಧ್ಯಾತ್ಮದ ಹಾದಿಯಲ್ಲಿ ನಡೆದು ತಮ್ಮ ಗುರುಗಳಾಗಿರ್ತಕ್ಕಂತಹ ಇಂಚಿಗೇರಿ ಅಧ್ಯಾತ್ಮ ಸಂಪ್ರದಾಯ ಚಿನ್ಮಯ ಜ್ಞಾನಿಗಳಾದ ಸದ್ಗುರು ಸಮರ್ಥ ಗಿರಿಮಲ್ಲೇಶ್ವರ ಮಹಾರಾಜರ ಅಣತೆಯಂತೆ ತೊಂಬತ್ನಾಲ್ಕು ವರ್ಷಗಳ ಸುದೀರ್ಘವಾಗಿರ್ತಕ್ಕಂಥ ಬದುಕನ್ನು ಈ ನಾಡಿನಲ್ಲಿ ಕಳೆದು ಸಾಕಷ್ಟು ಭಕ್ತರನ್ನು ಉದ್ಧಾರ ಮಾಡಿ ದೀನ ದಲಿತ ಬಡವ ಬಂಧು ಯಾವುದೇ ರೀತಿಯ ಜಾತಿ ಮತ ಪಂಥ ಕುಲ ಗೋತ್ರ ಸೂತ್ರವನ್ನು ಲೆಕ್ಕಿಸದೆ ಸರ್ವರಿಗೂ ಒಳ್ಳೆಯದನ್ನೇ ಬಯಸುತ್ತಾ ಸರ್ವರಿಗೂ ಲೇಸನ್ನೇ ಬಯಸಿ ಈ ನಾಡಿನೊಳಗೆ ಒಂದು ಅಪರೂಪದ ಶಕ್ತಿಯಾಗಿ ನಮ್ಮೆಲ್ಲರ ಕಣ್ಣೆದುರಿಗೆ ನಿಂತು ತಮ್ಮ ಅಪೂರ್ವವಾಗಿರ್ತಕ್ಕಂಥ ಶಕ್ತಿಯನ್ನು ಬಿತ್ತರಿಸಿ ಇವತ್ತು ಲಿಂಗೈಕ್ಯರಾಗಿರ್ತಕ್ಕಂತಹ ಇಪ್ಪತ್ತೈದನೇ ವರ್ಷದ ಪುಣ್ಯತಿಥಿ ಯಜ್ಞ ಸಪ್ತಾಹ ಪುಣ್ಯಾರಾಧನೆ ಕಾರ್ಯಕ್ರಮ ಬಹುಶಃ ನಾಡಿನ ಬಹುಭಾಗದಲ್ಲಿ ಇವತ್ತು ಆಚರಣೆ ಆಗ್ತಾ ಇದೆ. ನಾಳೆಯ ದಿವಸ ಅವರ ಪೂರ್ವ ಅವರ ಜನ್ಮಸ್ಥಳವಾಗಿರ್ತಕ್ಕಂತಹ ಅವಜಿಯ ಸುಕ್ಷೇತ್ರದಲ್ಲಿಯೂ ಕೂಡ, ಅದೇ ರೀತಿ ಐಕ್ಯ ಸ್ಥಳವಾಗಿರ್ತಕ್ಕಂಥ ಸುಕ್ಷೇತ್ರ ಅರಟಾಳದಲ್ಲಿಯೂ, ಹೀಗೆ ನಾಡಿನ ಬಹುಭಾಗದಲ್ಲಿ ಸದ್ಗುರು ಸಮರ್ಥ ಔಜೀಕರ ಮಹಾರಾಜರ ಒಂದು ಪುಣ್ಯಾರಾಧನೆ ಕಾರ್ಯಕ್ರಮ ಜರುಗ್ತಾ ಇದೆ. ಆ ನಿಟ್ಟಿನಲ್ಲಿ ಹುಕ್ಕೇರಿ ಭಾಗದೊಳಗಡೆನೆ ಖ್ಯಾತಗೊಂಡಿರ್ತಕ್ಕಂಥ ಇಂಚಿಗೇರಿ ಮಠ ಅಂಥೇಳಿ ನಮ್ಮ ಸುಕ್ಷೇತ್ರ ಔಜೀಕರ ಧ್ಯಾನ ಯೋಗಾಶ್ರಮ ಕ್ಯಾರಗುಡ್ಡ ಹುಕ್ಕೇರಿ ಈ ಮಠದಲ್ಲಿಯೂ ಕೂಡ ಇವತ್ತು ಸದ್ಗುರು ಸಮರ್ಥ ಮಲ್ಲೇಶ್ವರ ಮಹಾರಾಜರ ಒಂದು ಅಧ್ಯಕ್ಷತೆಯಲ್ಲಿ ಅವರ ಅಮೃತ ಹಸ್ತದಿಂದ ದಾಸಬೋಧ ವೀಣಾ ಪೂಜೆ ಮತ್ತು ಮಂಗಲಗೊಳ್ತಕ್ಕಂಥ ಅಪರೂಪದ ಒಂದು ಸನ್ನಿವೇಶ ಇವತ್ತು ಜರುಗಿತು. ಆ ಸಂದರ್ಭದಲ್ಲಿ ಇವತ್ತು ಗುರುಗಳ ಇಪ್ಪತ್ತೈದನೇ ಪುಣ್ಯಾರಾಧನೆ ಕಾರ್ಯಕ್ರಮ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಈ ನಾಡಿನೊಳಗಡೆ ತಮ್ಮದೇ ಆಗಿರ್ತಕ್ಕಂಥ ಶಿಷ್ಯ ಪರಂಪರೆಯನ್ನು ಹೊಂದಿ ಇಂಚಿಗೇರಿ ಅಧ್ಯಾತ್ಮ ಸಂಪ್ರದಾಯದ ಸದ್ಗುರು ಸಮರ್ಥ ಗುರುಲಿಂಗ ಜಂಗಮರ ಆದಿಯಾಗಿ ಭಾವುಸಾಯಿ ಮಹಾರಾಜರು, ಗಿರಿಮಲ್ಲೇಶ್ವರ ಮಹಾರಾಜರು, ತರುವಾಯ ಸದ್ಗುರು ಸಮರ್ಥ ಔಜೀಕರ ಮಹಾರಾಜರು ಸುಕ್ಷೇತ್ರದ ಗದ್ದಿಗೆಯನ್ನೇರಿ ಅತ್ಯಂತ ಕಡಿಮೆ ಸಮದಿಯಲ್ಲಿ ಅವಧಿಯಲ್ಲಿ ಸಾಕಷ್ಟು ಭಕ್ತರನ್ನು ಉಪದೇಶವನ್ನು ಕೊಡುವುದರ ಮೂಲಕ ಭಕ್ತಿಯ ದಾರಿಯನ್ನು ಇಡಿಸಿದ್ದಾರೆ. ಕರ್ಮವನ್ನು ತೊಲಗಿಸಿ ಧರ್ಮವನ್ನು ಬಿತ್ತರಿಸಿ ನಾಡಿನ ಅಸಂಖ್ಯಾತ ಗ್ರಾಮಗಳಿಗೆ ಸಂಚಾರವನ್ನು ಮಾಡ್ತಾ ಹಲವಾರು ಗ್ರಾಮ ಗ್ರಾಮಗಳನ್ನೇ ಬದಲಾವಣೆ ಮಾಡಿರ್ತಕ್ಕಂಥ ಸದ್ಗುರುಗಳು ಅತ್ಯಂತ ಅನುಪಮ ನಿರಂತರ. ಅಂಥ ಶ್ರೇಷ್ಠ ಸದ್ಗುರುನ ಪುಣ್ಯಾರಾಧನೆ ಕಾರ್ಯಕ್ರಮ ಅಂತಂದರೆ ನಮ್ಮೆಲ್ಲರಿಗೂ ಹಬ್ಬವಿದ್ದಂತೆ. ಔಜೀಕರ ಮಹಾರಾಜರು ತಮ್ಮ ಶಿಷ್ಯತ್ವದ ಮಾಲಿಕೆಯಲ್ಲಿ ನಮ್ಮ ಭಾಗದ ಆರಾಧ್ಯ ಗುರುದೇವರಾಗಿರ್ತಕ್ಕಂಥ ನಮ್ಮ ಪೀಠದ ಅಧಿಪತಿಗಳಾದ ಸಮರ್ಥ ಸದ್ಗುರು ಮಲ್ಲೇಶ್ವರ ಮಹಾರಾಜರ ಆದಿಯಾಗಿ ಸಾಕಷ್ಟು ಸದ್ಭಕ್ತರನ್ನು ಉದ್ಧಾರಗೈದಿರ್ತಕ್ಕಂಥದ್ದು. ಬಿ ಡಿ ಜತ್ತಿಯವರು ಈ ರಾಷ್ಟ್ರ ಕಂಡ ಒಬ್ಬ ಅಪರೂಪದ ಸರಳ ಸಜ್ಜನಿಕೆಯ ವ್ಯಕ್ತಿ, ಈ ದೇಶದ ರಾಷ್ಟ್ರಪತಿಗಳಾದರು, ಈ ನಾಡಿನ ಮುಖ್ಯಮಂತ್ರಿಗಳಾದರು. ಅಂಥವರ ಗುರುಗಳಾಗಿ ಅವಜೀಕರ ಮಹಾರಾಜರು ಅವರನ್ನು ಉದ್ಧಾರ ಮಾಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಸಾಕಷ್ಟು ಸದ್ಭಕ್ತರನ್ನು ಉದ್ಧಾರ ಮಾಡಿರ್ತಕ್ಕಂತಹ ಹಿನ್ನೆಲೆ ಗುರು ಪರಂಪರೆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಸುಕ್ಷೇತ್ರ ಕ್ಯಾರಗುಡ್ಡ ಮಠದಲ್ಲಿ ಸದ್ಗುರು ಸಮರ್ಥ ಅವಜೀಕರ ಮಹಾರಾಜರ ಇಪ್ಪತ್ತೈದನೇ ಪುಣ್ಯಾರಾಧನೆ ಕಾರ್ಯಕ್ರಮವನ್ನು ಯಥಾಸಾಂಗವಾಗಿ ಸಾಂಪ್ರದಾಯದ ವಿಧಿವಿಧಾನಗಳ ಮೂಲಕ ಬೆಳಗಿನ ಜಾವ ಕಾಕಡಾರತಿ, ಆಮೇಲೆ ಶೇಜಾರತಿ, ಆಮೇಲೆ ಸದ್ಗುರುಗಳ ಒಂದು ಸಾನ್ನಿಧ್ಯದಲ್ಲಿ, ಮಲ್ಲೇಶ್ವರ ಮಹಾರಾಜರ ಸಾನ್ನಿಧ್ಯದಲ್ಲಿ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಪುಣ್ಯಾರಾಧನೆ ಕಾರ್ಯಕ್ರಮವನ್ನು ಮಂಗಲಗೊಳಿಸಿರ್ತಕ್ಕಂಥದ್ದು. ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟು ಈ ಎರಡು ದಿವಸಗಳ ಕಾಲ ಜರುಗತಕ್ಕಂಥ ಈ ಪುಣ್ಯಾರಾಧನೆ ಕಾರ್ಯಕ್ರಮದಲ್ಲಿ ನಾಡಿನ ಅಸಂಖ್ಯಾತ ಲಕ್ಷಾವಧಿಯ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಸದ್ಗುರು ಸಮರ್ಥ ಅವಜೀಕರ ಮಹಾರಾಜರು ಕಲ್ಯಾಣ ಉಂಟು ಮಾಡಲಿ. ಸದ್ಗುರುಗಳು ಹಾಕಿಕೊಟ್ಟ ಮಾರ್ಗ ಅತ್ಯಂತ ಸರಳವಾಗಿದೆ. ನಾಮ ತಗೊಂಡ ಬಳಿಕ, ಉಪದೇಶ ತಗೊಂಡ ಬಳಿಕ ಧ್ಯಾನ ಮಾಡು ಅಂತ ಹೇಳ್ಯಾರ. ಸದ್ಗುರು ಸಮರ್ಥ ಅವಜೀಕರ ಮಹಾರಾಜರು ಈ ನಾಡಿಗೆ ಸಂದೇಶ ಕೊಟ್ಟ ಒಂದು ಮಾತು ಏನು ಅಂತಂದರೆ, ಕುಳಿತು ಧ್ಯಾನ ಮಾಡಿ ದೇವರಾಗು, ಆಮೇಲೆ ಸತ್ಪಾತ್ರಕ್ಕೆ ದಾನ ಮಾಡಿ ದೇವರಾಗು ಎಂಬತಕ್ಕಂಥ ಸಂದೇಶವನ್ನು ಈ ನಾಡಿಗೆ ಕೊಟ್ಟಿರ್ತಕ್ಕಂಥ ಮಹಾತ್ಮರು ಅಪರೂಪ. ಅಂತಹ ವಿಭೂತಿ ಪುರುಷರು ಈ ನಾಡಿನೊಳಗೆ ಸಂಚಾರ ಮಾಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈ ಭಾಗದೊಳಗೆ ನಮ್ಮ ಕ್ಯಾರಗುಡ್ಡ ಸುಕ್ಷೇತ್ರ ಸದ್ಗುರುಗಳ ಒಂದು ಪಾದಸ್ಪರ್ಶದಿಂದ ಇವತ್ತು ಸಾಕಷ್ಟು ಸದ್ಭಕ್ತರನ್ನು ಬದಲಾವಣೆ ಮಾಡುವುದರ ಮೂಲಕ ಧರ್ಮ, ಅಧ್ಯಾತ್ಮ, ಪರಮಾತ್ಮ, ಗುರುಗಳು, ಸಂಪ್ರದಾಯ, ಸಂಸ್ಕಾರ, ಸಂಸ್ಕೃತಿ ಈ ಒಟ್ಟಿನಲ್ಲಿ ಒಬ್ಬ ಪರಿಪೂರ್ಣವಾಗಿರ್ತಕ್ಕಂಥ ಮಾನವ ಹೇಗೆ ಬದುಕಬೇಕು ಅನ್ನುವಂತಹ ಮಾರ್ಗವನ್ನು ಇಂಚಿಗೆರೆ ಅಧ್ಯಾತ್ಮ ಪರಂಪರೆ ಅಂದಿನಿಂದ ಇಂದಿನವರೆಗೂ ಕೂಡ ಸರಳ ಮಾರ್ಗದೊಳಗೆ ತೋರಿಸುತ್ತಾ, ಬಿತ್ತರಿಸುತ್ತಾ ಅದರಂತೆ ನಡೆದುಕೊಂಡು ಬರ್ತಕ್ಕಂಥ ಒಂದು ಪರಂಪರೆ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಸದ್ಗುರುಗಳ ಒಂದು ಇಪ್ಪತ್ತೈದನೇ ಪುಣ್ಯಾರಾಧನೆ ಕಾರ್ಯಕ್ರಮ ಈ ನಾಡಿಗೆ ಒಳಿತನ್ನು ಉಂಟು ಮಾಡಲಿ, ಸುಕಾಲಕ್ಕೆ ಮಳೆ, ರೈತನ ಸಂತೋಷ, ಹೀಗೆ ಎಲ್ಲ ವರ್ಗದವರಿಗೂ, ಎಲ್ಲ ವರ್ಗದ ಜನರಿಗೂ ಕೂಡ ಸದ್ಗುರು ಸಮರ್ಥ ಅವಜೀಕರ ಮಹಾರಾಜರ ಆಶೀರ್ವಾದ ಸದಾವಕಾಲ ಇರಲಿ. ಬಿತ್ತಿ ಬೆಳೆಯುವ ರೈತನ ಕಣ್ಣೀರು ದೂರ ಆಗಲಿ, ದೇಶ ಕಾಯುವ ಸೈನಿಕನ ಬದುಕು ಬದಲಾಗಲಿ, ನಾಡಿನೊಳಗಿರತಕ್ಕಂಥ ಆರಕ್ಷಕರಿಗೆ ಭಕ್ ಶಕ್ತಿ ಬರಲಿ, ಅದೇ ರೀತಿ ದುಡಿಯುವ ಕೈಗಳಿಗೆ ಬಲ ತುಂಬಲಿ ಎಂಬತಕ್ಕಂತಹ ಎಲ್ಲ ನಿಟ್ಟಿನೊಳಗಡೆ ಸದ್ಗುರು ಸಮರ್ಥರು ತಮ್ಮ ಉಪದೇಶಾಮೃತದಲ್ಲಿ ಬಿತ್ತರಿಸಿಕೊಂಡು ಬಂದಿರತಕ್ಕಂತಹ ಮಾತಿದೆ. ಆ ನಿಟ್ಟಿನೊಳಗೆ ಇಂಚಿಗೆರೆ ಅಧ್ಯಾತ್ಮ ಪರಂಪರೆಯ ಈ ಒಂದು ಷಡ್ಗುಣೇಶ್ವರರಾಗಿ, ಆಮೇಲೆ ಪ್ರಪಂಚ ಪಾರಮಾರ್ಥ ಎರಡನ್ನೂ ಸಾಧಿಸಿ ಈ ಜಗದೊಳಗೆ ಮೆರೆದು, ಅಷ್ಟೇ ಅಲ್ಲದೆ ದತ್ತ ಜಯಂತಿ ಎಂದೇ ಹುಟ್ಟಿ ದತ್ತಾತ್ರೇಯರಾಗಿ ಅವತಾರವೆತ್ತಿ ಬಂದವರು. ತೊಂಬತ್ತರ ಮೇಲೆ ನಾಲ್ಕು ವರ್ಷ ಅಂದರೆ ತೊಂಬತ್ನಾಲ್ಕು ವರ್ಷಗಳ ಸುದೀರ್ಘ ಬದುಕನ್ನು ಅಧ್ಯಾತ್ಮಕ್ಕೆ ತೆವೆದು ಗಂಧದಂತೆ ಸುಗಂಧವನ್ನು ನಾಡಿಗೆ ಬಿತ್ತರಿಸ್ಯಾರ. ಅಂತಹ ಪರಮಪೂಜ್ಯರ ಸದ್ಗುರು ಸಮರ್ಥರ ಪುಣ್ಯಾರಾಧನೆ ನಮ್ಮೆಲ್ಲರ ಬದುಕಿಗೆ ಬೆಳಕಾಗಲಿ ಅಂತಕ್ಕಂಥ ನಿಟ್ಟಿನೊಳಗೆ ಒಂದೆರಡು ಮಾತನ್ನು ಹೇಳ ಬಯಸ್ತೇನೆ.